ಓಕೆ, ಬಾಲಚಂದ್ರ ಲಕ್ಷ್ಮಣ ಜಾರಕಿಹೊಳಿ ಅವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಏಳ್ನೂರ ಐವತ್ನಾಲ್ಕನ್ನು ಮಾನ್ಯ ಇಂಧನ ಇಂಧನ ಸಚಿವರಲ್ಲಿ ಕೇಳಲು ಬಯಸುತ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಚಿವರು ತಾವು ಡಿಟೇಲ್ ಆಗಿ ಉತ್ತರ ಕೊಟ್ಟಿದ್ದೀರಿ. ಸೊ ನಂದು ಮಾನ್ಯ ಸಚಿವರ ವಿನಂತಿ ಏನಂದ್ರೆ, ಸೊ ನಮ್ಮಲ್ಲೆಲ್ಲ ಅಂದ್ರೆ ಬೆಳಗಾಂ ಜಿಲ್ಲೆಯಲ್ಲಿ ಯಾವ ವಿಲೇಜ್ ಇರ್ತೈತಲ್ಲ ಅಲ್ಲಿ ಜನ ಇರೋದು ಭಾಳ ಕಡಿಮೆ ರೀ. ಯಾಕಂದ್ರೆ ಎಲ್ಲರೂ ತೋಟಕ್ಕೆ ಭಾಳ ಜನ ಶಿಫ್ಟ್ ಆಗಿರ್ತಾರೆ. ಅಂದ್ರೆ ಮುಂಚೆಯಿಂದ ರೀ, ಸುಮಾರು ಫಾರ್ಟಿ ಇಯರ್ಸಿಂದ ಆ ಕಡೆ ಆಗಿ ಅಲ್ಲೆಲ್ಲರೂ ಹೋಗಿ ಇದ್ದಾಗ ನಮಗೆ ತೊಂದರೆ ಏನಾಗ್ತೈತೆ ಅಂದ್ರೆ, ಗ್ರಾಮೀಣ ಪ್ರದೇಶ ಮಕ್ಕಳು ಈಗ ಜನ ಎಲ್ಲ ಬಂದು ನಮಗೆ ಅಂದ್ರೆ ಎಜುಕೇಶನ್ ಸಾಯಂಕಾಲ ನೀವು ಸಿಂಗಲ್ ಫೇಸ್ ಇದನ್ನ ಕೊಡ್ತೀರಿ, ಆಮೇಲೆ ಅದು ಸರಿ ಆಗೋದಿಲ್ಲ. ಅಂದ್ರೆ ನಿರಂತರ ಜೊತೆ ತ್ರೀ ಫೇಸ್ ಬಂದ್ಬಿಟ್ಟು ಶಿಕ್ಷಣಕ್ಕೆ ಅನುಕೂಲ ಆಗ್ತೈತೆ, ಭಾಳ ಒತ್ತಡ ಇಷ್ಟಿದೆ. ಅದಕ್ಕೆ ನಾನು ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಸಚಿವರೇ ಒಂದು ಪ್ರಸ್ತಾವನೆ ಮಾಡಿ ಸುಮಾರು ಹತ್ತು ಸಾವಿರ ಮನೆಗಳಿದ್ವಿ, ಒಂದು ನೂರ ಹದಿನಾರು ಫೀಡರ್ ಇದ್ವಿ, ಎಲ್ಲ ಕೂಡ ಇಪ್ಪತ್ತೆಂಟು ಕೋಟಿ ಒಂದು ಪ್ರಸ್ತಾವನೆ ಮಾಡಿದ್ವಿ. ಆವಾಗಿನ ಹಿಂದಿನ ಸರ್ಕಾರ ಮಾನ್ಯ ಸುನೀಲ್ ಕುಮಾರ್ ಅವರ ಸಚಿವರಿದ್ದು ಆ ಪ್ರಸ್ತಾವನೆ ಇದ್ದಾಗ ಅದು ಇತ್ತದು. ಆದ್ರೆ ನಮ್ಮ ಸರ್ಕಾರ ಚೇಂಜ್ ಆದ ನಂತರ ಪ್ರಸ್ತಾವನೆ ಅದು ಮುಂದುವರಿದಿಲ್ಲ. ನಂದು ವಿನಂತಿ ಇಷ್ಟೇ ಸಚಿವರೇ, ತಾವು ಅಧಿವೇಶನ ಮುಗಿದ ನಂತರ ಅಂದ್ರೆ ಒಂದೇ ದಿನ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಫೈನಾನ್ಸ್ ಪ್ರಾಬ್ಲಮ್ ಇರ್ತೈತಿ. ತಾವು ಇಲ್ಲಿ ಹೇಳಿದಿರಿ, ಯಾಕಂದ್ರೆ ಫೈನಾನ್ಸ್ ಟೆಕ್ನಿಕಲ್ ಪ್ರಾಬ್ಲಮ್, ಯಾಕಂದ್ರೆ ಅಲ್ಲೆಲ್ಲಿ ದೂರ ದೂರ ಇರೋದ್ರಿಂದ ಮಾಡೋಕ್ಕಾಗೋಲ್ಲ, ಭಾಳ ಕಡಿಮೆಯಲ್ಲಿ ಆಗುತ್ತೆ ರೀ. ಒಂದು ಹತ್ತು ಲಕ್ಷದಲ್ಲಿ ಒಂದು ವಿಲೇಜ್ ಮುಗಿದೋಗುತ್ತೆ, ಅಷ್ಟು ಕಡಿಮೆ ಆಗುತ್ತೆ. ತಾವು ಒಂದ್ಸಲ ಮಾಡಿ ಇದೆಲ್ಲ ಮುಗಿದ ನಂತರ ತಾವು ದಯಮಾಡಿ ತಮ್ಮ ಅಧಿಕಾರಿಗಳನ್ನ ಕರೆದು ಒಂದು ತ್ರೀ ಇಯರ್ಸ್ ಪ್ಲ್ಯಾನ್ ಮಾಡ್ಕೊಂಡು, ಒಂದೇ ಮಾಡೋಕ್ಕಲ್ಲ ತ್ರೀ ಇಯರ್ಸಲ್ಲಿ, ಯಾಕಂದ್ರೆ ಫಸ್ಟ್ ನೀವು ಉತ್ತರ ಕನ್ನಡ ತೊಗೊಂಡು ಸ್ಲೋ ಆಗಿ ಡೆವಲಪ್ಮೆಂಟ್ ಮಾಡ್ಕೊಂಡವ್ರೆ ನಮಗೆ.
ಓಕೆ
ಯಾಕಂದ್ರೆ ಮೇಜರ್ ಸಮಸ್ಯೆ ಅಂದ್ರೆ ಜನ ಬಂದು ಇಷ್ಟು ತೊಂದರೆ ಕೊಡ್ತಾರೆ. ಯಾಕಂದ್ರೆ ತಾವು ಬೆಂಗಳೂರು ಇರ್ತೀರಿ, ಬೇಕಾದ್ರೆ ಒಂದು ಎರಡು ದಿನ ಅಧಿವೇಶನ ಮುಗಿದ ತಾವು ಇಲ್ಲೇ ಇದ್ರೆ ನಮ್ಮ ಕ್ಷೇತ್ರಕ್ಕೆಲ್ಲ ಬರೋಕೆ, ಯಾಕಂದ್ರೆ ಹೇಳೋದು ಕಷ್ಟ ಆಗಿಬಿಟ್ಟಿದೆ ಜನಕ್ಕೆ, ಅಂದ್ರೆ ರಿಪ್ಲೈ ಮಾಡೋದು.
ಓಕೆ
ಅದಕ್ಕೆ ಮುಗಿದ ನಂತರ ತಾವು ದಯಮಾಡಿ ಇದ್ರ ಬಗ್ಗೆ ಸೀರಿಯಸ್ ಆಗಿ ಕುಂತು ಅಧಿಕಾರಿಗಳು ಮೀಟಿಂಗ್ ಮಾಡಿ ಫಸ್ಟಿಗೆ ನಾರ್ತ್ ಕರ್ನಾಟಕ ಪ್ರಾರಂಭ ಮಾಡಿ ನಿರಂತರ ಜ್ಯೋತಿನ ಹೆಂಗಾರು ಮಾಡ್ತಾವೆ ಇಂಪ್ಲಿಮೆಂಟ್ ಇದಾಗಿದ್ರೆ ಬಡ ಮಕ್ಕಳಿಗೆ ಎಜುಕೇಷನ್ಗೆ ಅನುಕೂಲ ಆಗ್ತದೆ, ಮಾಡ್ಬೇಕಂತ ನನ್ನ ವಿನಂತಿ ರೀ.
ಸರಿ,
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾವು ನಿರಂತರ ಜೋಗಿ ಜ್ಯೋತಿ ಕಾರ್ಯಕ್ರಮ ಕೊಡ್ತಾ ಇರೋದು ಯಾವುದು ಗ್ರಾಮ ತಾಣ ಇದೆ, ಇಂಡಸ್ಟ್ರಿ ಇದೆ, ಈ ನೀರಿನ ಕುಡಿಯೋ ನೀರಿನ ಇದಕ್ಕೋಸ್ಕರವಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಅಲ್ಲಿ ಎಲ್ಲ ನಾವು ಸಂಪೂರ್ಣವಾಗಿ ಎಲ್ಲ ಮನೆಗಳಿಗೂ ತ್ರೀ ಫೇಸಲ್ಲಿ ಕೊಡ್ತೀವಿ. ತಾವು ಕೇಳ್ತಾ ಇರೋದು ತೋಟದ ಮನೆಗಳು, ಅದು ದೂರ ದೂರ ಇರ್ತದೆ. ಅದಕ್ಕೂ ಸಮೇತ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಮನೆಯವರಿಗೆ ಎಲೆಕ್ಟ್ರಿಕ್ ಇದು ಬಲ್ಬ್ ಕರೆಂಟ್ಗೆ ತೊಂದರೆ ಆಗಬಾರ್ದು ಅಂತ ಸಿಂಗಲ್ ಫೇಸಲ್ಲಿ ಕೊಡ್ತೀವಿ. ಆ ಸಿಂಗಲ್ ಫೇಸಿಂದ ನಾನು ವಿಚಾರಿಸಿದೆ, ಎಲ್ಲ ಎಕ್ಸೆಪ್ಟ್ I P set, ಅಂದರೆ ಜಾಸ್ತಿ ಕರೆಂಟ್ ಬರೋದು ಮಾತ್ರ ಬಿಟ್ಟು ನೀವು ಫ್ರಿಡ್ಜು ಮಾಡ್ಬೋದು, ಲೈಟು ಮಾಡ್ಬೋದು, ಎಲ್ಲ ಎಲ್ಲ ಅದನ್ನ ಅದರಲ್ಲಿ ನಡೀತದೆ. ಬಹುಶಃ ತಾವು ಒಂದು ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀರ. ನಾನೀಗ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಸಮೇತ ಎಲ್ಲ ಜನಪ್ರತಿನಿಧಿಗೆಲ್ಲ ಕರೆದ್ಬಿಟ್ಟು ಮೀಟಿಂಗ್ ಮಾಡ್ತಾ ಇದ್ದೆ. ಇನ್ನೊಂದು ಏಳೆಂಟು ಡಿಸ್ಟ್ರಿಕ್ಟಿಗೆ ಹೋಗ್ಬೇಕು, ಬಾಕಿ ಎಲ್ಲ ಮಾಡಿದ್ರೆ ತಮ್ಮಲ್ಲಿ ಸಮೇತ ಬಂದು ಕರೆದು ತಮ್ಮ ಸಲಹೆ ತಗೊಂಡು ನಮ್ಮ ಅಧಿಕಾರಿಗಳು ಇರ್ತಾರೆ, ಅವರೊಟ್ಟಿಗೆ ಚರ್ಚೆ ಮಾಡಿಬಿಟ್ಟು ಆ ತಾವು ಹೇಳ್ದಂಗೆ ಪರಿಹಾರ ಮಾಡಬೇಕಾದ್ರೆ ನಿಜವಾಗಿ ನಾವು ಅದು ಒಪ್ಕೊಂಡು ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ.
ಓಕೆ ಸರಿ,
ವಿನಂತಿ, ತಾವು ಪ್ರಾರಂಭ ಮಾಡ್ತಿಲ್ಲ ಮೀಟಿಂಗು, ಬೆಳಗಾವಿ ಜಿಲ್ಲೆಯಿಂದ ಪ್ರಾರಂಭ ಮಾಡೋದಕ್ಕೆ ವಿನಂತಿ ರೀ.
ಓಕೆ.
ಈಗ ಬೆಳಗಾವಿಯಲ್ಲಿ ತಮಗೆ
ಮಾನ್ಯ ಸಭಾಧ್ಯಕ್ಷರೇ,
ದೊಡ್ಡನಗೌಡ
ಗೊತ್ತಿರುವಂಗೆ ನಾನು ಎಸ್ಕಾಂ ವ್ಯಾಪ್ತಿಯಲ್ಲಿ ಈಗಾಗಲೇ ಮಾಡಿದ್ದೀನಿ. ಆದರೆ ಅದರಿಂದ ಹೆಚ್ಚು ಪ್ರಯೋಜನ ಆಗೋದಿಲ್ಲ. ನಾನು ಡಿಸ್ಟ್ರಿಕ್ಟ್ ವೈಸ್ ಈಗ ಮೀಟಿಂಗ್ ಮಾಡ್ತಾ ಇದ್ದೀನಿ.
ರೋಹಿತ ಕೂತ್ಕೊಳ್ಳಿ.
ಬೆಳಗಾವಿಯಲ್ಲಿ ಬಂದ್ಬಿಟ್ಟು ಡಿಸ್ಟ್ರಿಕ್ಟ್ ಮೀಟಿಂಗ್ ಮಾಡ್ತೀನಿ. ಆದರೆ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ, ಯಾವುದು ಈ ಸಿಂಗಲ್ ಫೇಸಲ್ಲಿ ಎಲ್ಲ ತೋಟದ ಮನೆಗಳಿಗೂ ಸಮೇತ ಕರೆಂಟ್ ಕೊಡಿ ಅಂತ ಹೇಳ್ಬಿಟ್ಟು, ಅದು ರಾತ್ರಿ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ, ಬಾಕಿ ಸಮಯದಲ್ಲಿ I P ಸೆಟ್ಟಲ್ಲಿ ಕರೆಂಟ್ ಬರ್ತದೆ. ಆ ಥರ ವ್ಯವಸ್ಥೆ ಮಾಡಲಿಕ್ಕೆ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ.
ಅಷ್ಟರ ಮಾಡಕ್ ಹೇಳಿ, ಅಷ್ಟರ ಮಾಡಕ್ ಹೇಳ್ಬಿಡಿ ಸಚಿವರೇ.
ದೊಡ್ಡನಗೌಡ ಹನುಮಗೌಡ ಪಾಟೀಲ್.
ಅಧ್ಯಕ್ಷರೇ, ಇದು ಬಹಳಷ್ಟು ಅವಶ್ಯಕತೆ ಇರುವಂತ ಸರ್. ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಬ್ಬಿನ ಕಬ್ಬಿನ ತೋಟಗಳಲ್ಲಿ ಇರ್ತಕ್ಕಂಥ ರೈತರು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ವಕ್ತಾರ ಆಫೀಸಲ್ಲಿ ಇದ್ದಾರೆ, ಹೋಗಿ ಮಾತಾಡಿ.
ಸುಮಾರು ಐವತ್ತು ನೂರು ಜನ.
ಈಗ ಕೂತ್ಕೊಳ್ಳಿ. ಹನುಮಗೌಡ ಪಾಟೀಲ್ ಮತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಆರೋಗ್ಯ ಸಚಿವರಿಗೆ ಏಳು ಅರವತ್ತೇಳು ಪ್ರಶ್ನೆ ಕೇಳೋದಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.